ಬಂಧುಗಳು ನಮಸ್ಕಾರ. ನಾನು ಚೆನ್ನಯ್ಯ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಕುಣಿಗಲ್ ತಾಲೂಕಿನ ಪ್ರಧಾನ ಕಾರ್ಯದರ್ಶಿ. ಇದು Marur hand post, Hassan highway Marur hand post ಇಲ್ಲಿದ್ದೀವಿ. ಇಲ್ಲಿ ನಾನು ಸ್ವಲ್ಪ ನೀವೇ ಬನ್ನಿ ಸರ್, ಸ್ವಲ್ಪ ಮಾಹಿತಿ ಕಲೆಕ್ಟ್ ಮಾಡ್ಕೊತೀನಿ. ಇಲ್ಲಿ ಒಂದು ಗಾಡಿ ಹಿಡಿದ್ಬಿಟ್ಟು ಪಾಪ ಬನ್ನಿ
ರಿಕ್ವೆಸ್ಟ್ ಮಾಡ್ಕೊಳ್ಳಿ ಸರ್, ಕಟ್ತೀನಿ ಅಂತ ಹೇಳಿ ಸರ್, ಆಯ್ತು ನೀವು ಕಟ್ಟಿ ಸರ್ ಅಂದ್ರು.
ಬನ್ನಿ ಸರ್. ಸರ್ ಸ್ಟ್ರೈಟ್ ಹಿಡಿದಿ, ಅಡ್ಡನೇ ಹಿಡಿದಿ, ಅಡ್ಡನೇ ಹಿಡಿ, ಕನೆಕ್ಟ್ ಆಗುತ್ತೆ.
ಇಲ್ಲದೆ ಹೋದ್ರೆ ನನಗೆ ಜೈಲಿಗೆ ಕಳಿಸ್ತೀನಿ, ನೀನು ಹಂಗೆ ಮಾಡ್ಬಿಡ್ತೀನಿ, ಹಿಂಗೆ ಮಾಡ್ಬಿಡ್ತೀನಿ, ಬೇರೆ ಕೇಸ್
ನಮ್ಮ ಹೆಸರು ಸರ್
ಶರತ್ ಅಂತ.
ಹಾಕ್ತೀನಿ.
ಶರತ್ ಅಂತ. ಬನ್ನಿ ಪಕ್ಕದಲ್ಲಿ. ನಾನು ಬರುವ ಮಾರ್ಗದಲ್ಲಿ ಮರೂರು ಹ್ಯಾಂಡ್ ಪೋಸ್ಟ್ ಇನ್ಸ್ಪೆಕ್ಟರ್ ಗಾಡಿ ಹಿಡಿದ್ಬಿಟ್ಟಿದ್ದಾರೆ. ಗಾಡಿ ಹಿಡಿದ್ಬಿಟ್ಟು ರಿಸಿಪ್ಟ್ ಏನೋ ಕೊಟ್ಟಿದ್ದಾರೆ.
ನೀವು ರೆಕಾರ್ಡ್ ತೆಗ್ಸಕ್ ನಿಮ್ಮ ಇದರಲ್ಲೇ ಕಳ್ಸ್ಬಿಟ್ಟು ಕ್ರೈಮ್ಗೆ ಗೊತ್ತಾಗ್ಬಿಡುತ್ತೆ ನಿಮ್ಮ ಆನ್ಲೈನಲ್ಲಿ.
ರಿಸಿಪ್ಟ್ ಕೊಟ್ಟಿದ್ದಾರೆ, ಏನೋ ಸೀಟ್ ಬೆಲ್ಟ್ ಹಾಕಿಲ್ಲ.
ಇದ್ರಲ್ಲಿ ಬರ್ತದಲ್ಲ, ರೆಕಾರ್ಡ್ ಇರ್ತದಲ್ಲ ನಿಮ್ಗೆ ಆನ್ಲೈನಲ್ಲಿ
ಆಯ್ತು, ತಪ್ಪಾಗಿದೆ, ತಪ್ಪಾಗಿದೆ, ಅಕ್ಸೆಪ್ಟೆಡ್,
ಒಪ್ಕೊಂಡಿದ್ದಾರೆ ಸರ್, ತಪ್ಪಾಗಿದೆ.
ಕಳ್ಸ್ಕೊಳ್ಳಿ, ಏನ್
ಒಪ್ಕೋತೀವಿ,
ಹೌದು
ಮಾತಾಡೋರು ಅಂತ.
ಒಪ್ಕೊಂಡಿದ್ದಾರೆ.
ಹೌದು.
ಈಗ ನಾಲ್ಕು
ಒಪ್ಕೊಂಡು ಕೂಡ ಇವ್ರನ್ನ ಬಿಟ್ಟಿಲ್ಲ ಗಾಡಿಯ.
ನಾವು ರೆಕಾರ್ಡ್ ಮನಿಕಣಷ್ಟು
ಗಾಡಿ ಬಿಡದೆ ನಾನು ಏನು ಹೇಳಿದ್ರು ಸರ್ ಇನ್ಸ್ಪೆಕ್ಟರ್?
ನಿಮ್ ಡಿಪಾರ್ಟ್ಮೆಂಟ್ ಹೈಕಮಾಂಡ್ ಅಲ್ವಾ, ಅದ್ರಲ್ಲಿ ಏನ್ ಬೇಕಾದ್ರೆ ಕುಂತಿದ್ರೆ
ಅವ್ರು ಏನಾದ್ರು ಫೈನ್ ಕಟ್ಟಿಲ್ಲ ಅಂದ್ರೆ
ಹಾಂ,
ಬರುತ್ತಲ್ಲ, ಫೈನ್ ಮಾಡಿದ್ರೆ.
ನಮ್ಗೆ ಓವರ್ ಸ್ಪೀಡ್ ಲಿಮಿಟ್ ಹಾಕ್ತಾರೆ, ಬೇರೆ ಬೇರೆ ಕೇಸ್ ಹಾಕಿ ನಮ್ಮನ್ನ ಜೈಲಿಗೆ ಕಳಿಸ್ತಾರಂತೆ ಇನ್ಸ್ಪೆಕ್ಟರ್ ಹೇಳ್ತಿದ್ದಾರೆ ನಮ್ಗೆ, ಥ್ರೆಟ್ ಮಾಡ್ತಿದ್ದಾರೆ ನಮ್ಗೆ.
ಒಂದು ನಿಮಿಷ ಸರ್. ಹಾಂ ಹಾಂ, ಮರೂರು ಹ್ಯಾಂಡ್ ಪೋಸ್ಟ್. ಹಾಂ ಹಾಂ, ಇನ್ನೇನೇನು ಹೇಳಿದ್ರು?
ಅದೇ ಈಗ ಇನ್ನೇನಂದ್ರೆ ನಾವು ಕೋರ್ಟಲ್ಲಿ ಕಟ್ತೀವಿ ಅಂದ್ರೆ ಪ್ರಾವಿಷನ್ ಇಲ್ವಂತೆ, ಇಲ್ಲೇ ಕೊಟ್ಟು ಹೋಗ್ಬೇಕಂತೆ ಅವ್ರಿಗೆ ಫೈನ್.
ಹಾಂ ಹಾಂ
ಈ ತರ ಎಲ್ಲ ಮತ್ತೆ ನಮ್ಗೆ ಬೇರೆ ಬೇರೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿದ್ದಾರೆ.
ಹಾಂ, ಈಗ ಇದಕ್ಕೆ ಕೋರ್ಟಲ್ಲಿ ಕಟ್ಟಕ್ಕೆ ಆಪ್ಷನ್ ಇಲ್ಲ ಸರ್.
ಆಪ್ಷನ್ ಇಲ್ವಂತ ಅವ್ರ ಹತ್ರ
ಏನು ಹೇಳ್ತೀರಾ ಇದ್ರ ಬಗ್ಗೆ?
ಇದು ಸ್ಪಾಟ್ ಫೈನ್ ರಶೀದಿ ಇವ್ರೆ.
ಹಾಂ, ಇಲ್ಲ ಇಲ್ಲ, ಅದು
ನಾನು ಅವಾಗಲೇ ಮಾತಾಡಿದ್ರೆ ಅರ್ಧ ಗಂಟೆ ಮಾತಾಡೋದಲ್ಲಪ್ಪ, ಎಷ್ಟು
ಇದು.
ಬೇರೆ ಪೇಜ್
ಮಾತಾಡ್ತೀರಿ?
ಹಾ
ಸರ್. ಇಲ್ಲಿ ಮಾತಾಡಿ, ನೀವು ಪಾರ್ಟಿ ಮಾತಾಡಿ.
ದಯವಿಟ್ಟು ಬೆಳಗ್ಗಿಂದ ಮಾತಾಡಿ, ಬೆಳಗ್ಗೆ ಅರ್ಧ ದಯವಿಟ್ಟು.
ಬೆಳಗ್ಗೆಯಿಂದ ನಾನೇನು ಒಂದು ಗಂಟೆಯಿಂದ ಕೇಳ್ತಲ್ಲ ನಿಮ್ಮನ್ನ.
ಹೌದೌದು, ನೀವು ಒಂದು ಗಂಟೆಯಿಂದ ಮಾತಾಡ್ತಿದ್ರಿ.
ಹಾಂ, ಹೇಳಿ, ಮಾತಾಡಿ ಸರ್. ಈಗ ಏನು ಹೇಳ್ತೀರಾ ಇದ್ರ ಬಗ್ಗೆ?
ಇದು ಸ್ಪಾಟ್ ಫೈನ್ ರಶೀದಿ, ಸ್ಪಾಟ್ ಫೈನ್ ಸ್ಥಳದಲ್ಲಿ ದಂಡ ವಿಧಿಸ ರಶೀದಿ ಅದು ನಾವು ಕೊಟ್ಟಿದ್ದೀವಿ.
ಹ್ಞೂ ಹಾಂ, ಹ್ಞೂ,
ದಯವಿಟ್ಟು ದಂಡ ಕಟ್ಟಬೇಕಾಗುತ್ತೆ.
ಇಲ್ಲ ಸರ್, ನಾವು ಕೊಟ್
ಆಯಿತು, ಕಟ್ಟೋಣ. ಅವ್ರು ಒಪ್ಕೊಂಡಿದ್ದಾರೆ. ನೀವು ಹೇಳ್ತೀರಂತೆ ಗಾಡಿ ಸೀಸ್ ಮಾಡ್ತೀನಿ, ಕೇಸ್ ಹಾಕ್ತೀನಿ ನಿಮ್ಮ ಮೇಲೆ ಅಂತ ಹೇಳ್ತೀರಂತೆ.
ಸುಳ್ಳು ಅವ್ರ ಸುಳ್ಳು. ಅವರು 500 ರೂಪಾಯಿ ದಂಡ ಫಸ್ಟು ಬಿಡಿ ಸರ್, ತಪ್ಪು ಮಾಡಿದ್ದಾರೆ ಬಿಡಿ ಅಂತಂದ್ರು.
ಸರ್ ಇನ್ನೊಂದು ಹೇಳ್ತೀನಿ,
ಹಾಂ, ಆಯ್ತಾಯ್ತು,
ಇರಪ್ಪ, ನೀವು ಮಾತಾಡ್ದಲ್ಲ, ನೀವು ಮಾತಾಡ್ದಲ್ಲ, ಆಯ್ತಪ್ಪ
ನಿಮ್ ಮಾತಾಡಿಲ್ಲ ಬಿಡಿ.
ಮಾತಾಡ್ತೀನಿ ಸರ್.
ಇರಪ್ಪ,
ಹಾ
ರೇಗ್ಬೇಡಿ ಸರ್, ಶಾಂತಿಯುತವಾಗಿ ಮಾತಾಡಿ.
ಇಲ್ಲ ಶಾಂತಿಯುತವಾಗಿ ಇರಪ್ಪ ಅಂತ ಹೇಳಿದ್ದು, ಅಪ್ಪ ಅಂತ ಹೇಳಿದ್ದು ನಮ್ಮ
ಆಯ್ತು
ಈಗ ಈ ವಯಸ್ಸೇ
ಭಾಷೆಲಿ.
ಆಯ್ತು.
ಬೇರೆ, ಆ ವಯಸ್ಸೇ ಬೇರೆ, ಹೇಳಿ.
ಹಾ
ನೀವು ಈಗ ಮೊಸರು ಕಲ್ಲು ಹುಡುಕ್ತಾ ಕೆಲಸಗಳನ್ನ ಮಾಡೋದು ಹುಡುಕಿ ಹುಡುಕಿ ಇನ್ನೂ ಏನು ಮಾಡ್ತಾರೆ ಮಾಡಿ ಸರ್, ಹೋಗ್ಲಿ.
ಅಲ್ಲ, ಹುಡುಕ್ಲೇಬೇಕು ಮತ್ತೆ, ಇಂಥ ಸಂದರ್ಭ ಹುಡುಕ್ತೇ ಹೇಳಿ. ನಾವೇನು ಮಾಡ್ತಿಲ್ಲ ಸರ್,
ಇನ್ನೂ ಬರೀ ಬಟ್ಟೆ ಬಿಚ್ಚಿ ಕಳ್ಸ್ಬಿಡಿ ಹೋಗ್ಲಿ.
ಸರ್
ಇನ್ನೇನು ಮಾಡ್ತಾರೆ, ಇನ್ನೇನು ಮಾಡೋದ?
ನಾವ್ ಯಾಕೆ ಕಳಿಸ್ತೀವಿ ಸರ್? ನಮ್ ಕೈಲಿ ಏನು ಅಧಿಕಾರ ಇದೆಯಾ, ಆಡಳಿತ ಇದೆಯಾ, ಏನಿದೆ?
ನಿಮ್ಮ ಉದ್ದೇಶ ಏನದು? ಹೌದು ಸ್ವಾಮಿ, ನಿಮ್ಮ ಉದ್ದೇಶ ಏನದು? ಏನ್ ಮಾಡೋದು?
ಹಾ, ನಮಗೆ ಗೌರವ ಇದೆ, ನಿಮ್ ಬಗ್ಗೆ ನಮಗೆ ಗೌರವ ಇದೆ.
ಪೊಲೀಸ ಕೆಲಸ ಮಾಡಕ್ ಬಿಡಬಾರ್ದು, ಬಟ್ಟೆ ಬಿಚ್ಚಿ ಕಳ್ಸ್ಬೇಕು ಅಂತ ಗೊತ್ತಾಯ್ತು ಬಿಡಿ.
ಗೌರವ ಇರೋದ್ರಿಂದಲೇ ನಿಮ್ಮನ್ನ ಗೌರವಯುತವಾಗಿ ನಡ್ಸ್ಕೊತಾ ಇದೀವಿ, ಗೌರವಯುತವಾಗಿ ನಡ್ಸ್ಕೊತಾ ಇದೀವಿ.
ಗೌರವ ಇದೆ, ಆಯ್ತು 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 ಆಯ್ತು, ಗೌರವ ಇದ್ರೆ ಅಲ್ಲಲ್ಲ, ಆಯ್ತು ಸ್ವಾಮಿ, ಗೌರವ ಇದ್ರೆ ಅವ್ರು ಹೇಳ್ದಂಗೆ ಕೇಳ್ತಿರಲ್ಲ.
ಹೇಳಿ ಸರ್. ಹಾ
ಅವ್ರಿಗೆ 500 ರೂಪಾಯಿ ದಂಡ ವಿಧಿಸಿದೀವಲ್ಲ, ಆ ಕೋಪಕ್ಕೆ ಅವ್ರ ಮನಸೋ ಇಚ್ಛೆ ಮಾತಾಡ್ತಾರೆ.
ಹ್ಮ್
ಆ ಮೇಡಮ್ ಅವರು, ಆಯಾ ಮೇಡಮ್ ಅವರು ಏನ್ರಿ ಅಲ್ಲ 500 ಬೇಕಂದ್ರೆ ಬೆಳಗಿನ ಸಾಯಂಕಾಲ ತನಕ ಕಾಸು ಕಾಸು ಮಾಡಕ್ಕೆ ಎಲ್ಲ ವೆಹಿಕಲ್ ಬಿಡ್ತೀರೇನ್ರಿ, ಅವನ್ನ ಯಾಕೆ ಬಿಟ್ರೆ ಇವನ್ನ ಯಾಕೆ ಬಿಟ್ರೆ ಬಾಯಿ ಬಂದಂಗೆ ಮಾತಾಡ್ತಾರೆ.
ಹಾ ಹ್ಮ್ ಹ್ಮ್ ಹಾ,
ಇದು ನಮಗೆ ಮನಸ್ಸು ನಮಗೂ ನೋವಾಗುತ್ತೆ.
ಬಿಟ್ರೆ
ಆಯ್ತು ಸರ್. ನೀವು
ಅದೇ ಆ ಹೊಟ್ಟೆ ಕಿಚ್ಚು ಮಾತಾಡಿದ್ದಾರೆ, ದಯವಿಟ್ಟು ಅದೆಲ್ಲ ತಪ್ಪು
ಸರ್ ಈ ಕ್ವಶನ್ ಆನ್ಸರ್ ಹೇಳ್ಬಿಡಿ ಸಾಕು, ಬೇರೆ ಬೇರೆ ಅಡ್ಡ ಮಾತುಗಳು ಬೇಡ.
ಮಾತಾಡಿದ್ರೆ ಅವರು ಮಾತಾಡಿದ್ದಾರೆ.
ನಾನು ಕೇಳೋದು ಹೆಂಗ್ ಗೊತ್ತಾ ಸರ್, ಕೋರ್ಟಲ್ಲಿ ಕಟ್ಟಕ್ಕೆ ಈಗ ಆಪ್ಷನ್ ಇದೆಯಾ ಇಲ್ವಾ?
ಇಲ್ಲ, ಈ ರಸೀದಿ ಇಲ್ಲ ಸರ್, ಈ ರಸೀದಿ ಇಲ್ಲ.
ಈ ರಸೀದಿಗಿಲ್ಲ. ಮತ್ತೆ ಇನ್ಯಾವ ರಸೀದಿಗಿದೆ ಸರ್?
ಸ್ಪಾಟ್ ವೈಸ್ ರಸೀದಿ ಅದು ಬ್ಲಾಕ್ ಬೆರಿಲಿ ಹಾಕೊಡ್ತಾರಂತ ಈಗ ಫೋನ್ ಮಾಡಿದ್ದಾರೆ ರೇಟಿಗೆ.
ಹಾಂ, ಇಲ್ಲಿ ಇನ್ಯಾವ ರಸೀದಿ ಬರೀತಾ ಇದ್ದೀರಲ್ಲ, ಯಾವ ರಸೀದಿ?
ಅದು ಬ್ಲಾಕ್ ಬೆರ್ರಿಯಲ್ಲಿ ಇಲ್ಲ, ಇದು ಸ್ಪಾಟ್ ವೈಸ್ ರಸೀದಿ ಬರೀತೀವಿ.
ಹಾಂ, ಯಾಕೆ ಎಷ್ಟು ಬರೀತೀರಾ?
ಹೌದು,
ಒಂದು ಗಾಡಿ ಮೇಲೆ ಎಷ್ಟು ಈ ರಸೀದಿ ಬರೀತೀರಾ?
ಒಂದೇ ಗಾಡಿ, ಒಂದೇ ರಸೀದಿ ಬರೀ. ಎಷ್ಟು ಗಾಡಿ ಬರ್ತೀವಿ?
ಹಾಂ, ಅದನ್ನ ನೀವು ಕೋರ್ಟಲ್ಲಿ ಕಟ್ಟುವಂಥ ರಸೀದಿ ನೀವು ಗಾಡೀಲಿ ಯಾಕೆ ಇಟ್ಕೊಂಡಿಲ್ಲ?
ನಮಗೆ ಅವಾಗ ಕೊಟ್ಟಿಲ್ಲ, ನಮ್ಮ ಮೇಲಧಿಕಾರಿಗಳು ನಮಗೆ ಕೊಟ್ಟಿಲ್ಲ.
ಹಾಂ, ಈಗ ಯಾವಾಗ ತರ್ಸ್ಕೊಡ್ತೀರಾ? ಹೆಂಗಿದೆ ನೋಡಿ, ಬರ್ತಾರೆ ಸ್ಪಾಟಲ್ಲಿ ದುಡ್ಡು ಇರೋರು ಇರ್ತಾರೆ, ಇದ್ದವರು ಇರ್ತಾರೆ. ಗಾಡಿ ಹಿಡಿದ್ಬಿಟ್ಟು ಎತ್ತಂದು ಕಟ್ತಾರೆ. ಆಯ್ತು, ನಾನು ಕಟ್ತೀನಿ, ಅಟ್ಲೀಸ್ಟ್ ಕೋರ್ಟಿಗೆ ಕಟ್ತೀನಿ ಅಂತ ಅಂದ್ರು ಒಪ್ತಾ ಇಲ್ಲ. ಆ ಕೋರ್ಟಲ್ಲಿ ಕಟ್ಟುವ ರಸೀದಿನೇ ಬೇರೆ ಅಂತೆ, ಈ ರಸೀದಿನೇ ಬೇರೆ ಅಂತೆ. ಬರೀ ಅಂದ್ರೆ
ಆಯ್ತು ಬಿಡಿ, ಅದನ್ನ ಮೇಲಧಿಕಾರಿಗಳು ಚರ್ಚೆ ಮಾಡಿ ಬರ್ಬೇ ಮಾತಾಡಿ ಏನು ಪ್ರಯೋಜನ?
ಇಲ್ಲಿ ಬಿಡಿ ಸರ್. ಸರ್ ಇನ್ನೊಂದು
ಏನ್ ಸರ್ ಏನ್ ಪ್ರಯೋಜನ
ಮೇಲಧಿಕಾರಿ ಕಳಿಸ್ಬೇಕಾಯ್ತು
ಮಾತಾಡ್ತೀನಿ, ಮೇಲಧಿಕಾರಿ
ಸರ್,
ಹಿಡಿಲಿಕ್ಕೆ, ನೀವ್ಯಾಕೆ ಬಂದ್ರಿ?
ಮಾತಾಡಿ, ನಮ್ಮ ಏನಾದ್ರೆ ಮೇಲಧಿಕಾರಿ ಮಾತಾಡಿ
ಇನ್ನೊಂದು ಮಾತಾಡಿ.
ಮೇಲಧಿಕಾರಿ
ಮಾಡ್ಕೊಡಿ ಸರ್, ಫೋನ್
ಮಾತಾಡಿ
ಕಳಿಸ್ಬೋದಾಯ್ತು
ಮಾಡ್ಕೊಡಿ ಸರ್,
ಹಾ ಸರ್, ಇನ್ನೊಂದು ಗಾಡಿ ಬಿಟ್ರಲ್ಲ ಅದ್ ಮಾತಾಡಿ
ಹಿಡಿಯಕ್ಕೆ, ನೀವ್ಯಾಕೆ ಬಂದ್ರಿ? ಅವನೇ ಕಳಿಸ್ಬೋದಾಗಿತ್ತಲ್ಲ.
ಮಾತಾಡಿ ಸರ್. ಈಗ ಇದು ಹಾಂ
ನೋಡಿ ಸರ್. ಇನ್ನೊಂದು ನಮ್ ಜೊತೆ ಇನ್ನೊಂದು ಗಾಡಿ ಹಿಡಿದ್ರು.
ನಮಗೆ ಪಬ್ಲಿಕ್ ಕ್ವಶನ್ ಕೇಳ್ತಾರೆ ಅಂತ.
ಗಾಡಿ ಹಿಡಿದಾಗ ಅವರು ಇನ್ನೊಬ್ರ ಇಲ್ಲಿ ಪಕ್ಕದಲ್ಲಿ ನಿಂತಿದ್ದಾರೆ, ಅವ್ರಿಗೆ ಎಷ್ಟೋ ದುಡ್ಡು ಕೊಟ್ರು. ದುಡ್ಡು ಕೊಟ್ಟ ತಕ್ಷಣ ಕಾರ್ನ ಬಿಟ್ಟು ಕಳ್ಸಿದ್ದಾರೆ.
ಅಯ್ಯೋ ಅಪ್ಪ ಭಗವಂತ,
ನಮ್ಮ ಹತ್ರ ಅದು ದಾಖಲೆ ಇದೆ, ಕಾರ್ ಹೋಗ್ತಾ ಇರೋದು.
ಏನ್ರಿ ಏನ್ರಿ ಏನ್ರಿ,
ಆ ಕಾರು ನಿಲ್ಸಿ ಮುಂದೆ ಹೋಗಿರೋದು ನಮ್ಮ ಹತ್ರ ವಿಡಿಯೋ ಇದೆ, ನಾವು ಅದನ್ನ ಕೊಡ್ತೀವಿ.
ಕೊಡಿ ಕೊಡಿ, ಬಟ್ಟೆ ಬಿಚ್ಚಿ ಮಲ್ಗೋಗ್ತೀನಿ.
ಹಾ ಹ್ಮ್ ಹ್ಮ್ ಆಯ್ತು ಬಿಡಿ
ನೀವು ಹೇಳಿದ ಬಟ್ಟೆ ಬಿಚ್ಚಿ ಮಲ್ಗೋಗ್ತೀನಿ,
ನೋಡಿ,
ಸರ್, ಈಗ
ಸರ್, ವಿಡಿಯೋ ಇದೆ ಬಿಡಿ ಸರ್,
ನಾವು
ಅವರು ಕಾರು ನಾವು ದುಡ್ಡು ಇಸ್ಕೊಂಡು
ಆಯ್ತು.
ಬಟ್ಟೆ ಬಿಚ್ಚಿ ಮಲ್ಗೋಗ್ತೀನಿ.
ಬಿಟ್ಟಿದ್ದೀವಿ ಅಂತ ಹೇಳ್ತಿದ್ದಾರೆ.
ಹಾ
ನೋಡಿ ಹಿಂಗೆ ಪಾಪ
ನಾವು ಕಾರ್ ಅದು ಹೋಗ್ಬೇಕಾದ್ರೆ ಅವ್ರು ನಮ್ಮ ಹತ್ರ ಬಂದಿದ್ದಾಗ ಇವರೇ ವಿಡಿಯೋ ಮಾಡಿದ್ದಾರೆ ಸರ್.
ಆಯ್ತು
ಅವ್ರ ವಿಡಿಯೋದಲ್ಲಿ ಏನಿದೆ ಅದನ್ನ ಪರಿಶೀಲಿಸಿ ನಾವು ದುಡ್ಡು ಇಸ್ಕೊಂಡಿದ್ದೀವಿ ಇಲ್ವೋ ನಿಮ್ಗೆ ಗೊತ್ತಾಗುತ್ತೆ.
ಪಾಪ ನೋಡಿ, ಏನೋ ಒಂದು
ಅವ್ರ ಹತ್ರ ವಿಡಿಯೋ ನೋಡಿ ಸರ್ ಅಂತ ನಾವು ಕೇಳ್ಕೊತೀವಿ
ಕೇಳಿದ್ರೆ ಜನಸಾಮಾನ್ಯರು
ಆಯ್ತು, ತಾವು ಯಾವ ಕಾರಣದಿಂದ ಗಾಡಿನ
ಸರ್. ನಾವು
ಏನೋ
ಕರ್ಸ್ಬಿಟ್ಟು ನಿಲ್ಲಿಸ್ಬಿಟ್ಟು ಯಾಕೆ ಬಿಟ್ರಿ?
ಯಾವ್ದೊಂದು ಗಾಡಿ ಸೈಡ್ಗೆ ಹಾಕಿದ್ದು ಸರ್, ನೀವು ಮಾತಾಡ್ತಾ ಇದ್ರಿ, ಆ ಗಾಡಿ ಆದ್ಮೇಲೆ ನೀವು ಹಾಸ್ಕೊಳ್ಳಿ ಸರ್ ಅಂತ ಹೇಳಿ ಅಂತ ಹೇಳಿದೀವಿ ನಾವು.
ಯಾಕೆ ಬಿಟ್ರಿ? ಅವನು ಬೆಲ್ಟ್ ಹಾಕೊಂಡ್ ಬಂದಿಲ್ಲ, ಅವನು ಇಳಿಸ್ ಬಂದ. ಆಯ್ತು, ಅದೇನ್ ಬಂದೆ ಅಂತ
ಹಲೋ
ಸರ್, ಇಲ್ಲಿ ನಿಂತ್ಕೊಳ್ಳಿ ಅಂತಾನೆ ನಾವು ಹೇಳಿದೀವಿ ಸರ್.
ಮಾತಾಡ್ಬಿಟ್ಟು ಈಸ್ಕೊಂಡು ಯಾಕೆ ಬಿಟ್ರಿ? ಅದ್ ರೆಕಾರ್ಡ್ ಮಾಡ್ಕೊಳ್ಳಿ.
ಸರ್, ಚೆನ್ನಯ್ಯ ಅಂತ ಕುಣಿಗಲ್
ಒಂದು ಗಾಡಿನ
ಇಲ್ಲಿ ಇಲ್ಲಿ ಹೌದು ಹೌದು,
ತಾಲೂಕು ಪ್ರಧಾನ ಕಾರ್ಯದರ್ಶಿ
ಹಿಡಿದ್ಬಿಟ್ಟು ಗಾಡಿ ಸೈಡ್ಗೆ ಹಾಕ್ಬಿಟ್ಟು ಅವನು ಬೆಲ್ಟ್ ಹಾಕಿರ್ಲಿಲ್ವಲ್ಲ, ಯಾವ ಕಾರಣದಿಂದ ಅವ್ನ ಗಾಡಿ ಬಿಟ್ಟು
ಅವ್ರದೇ ಮಾತಾಡ್ತಾರೆ.
ಸರ್ ಹೇಳಿ.
ಸರ್, ನಾವು ಬಿಟ್ಟಿಲ್ಲ, ಅವ್ರು ಇಲ್ಲೇ ನಾವೇ
ಕಳ್ಸಿದ್ರಿ?
ಅವ್ರು ಸುಮ್ಮನೆ ಕೇಳಿ.
ಮತ್ತೆ ಎಲ್ಲಿ ಗಾಡಿ ಎಲ್ಲೋಯ್ತು ಅದು?
ವಿಡಿಯೋದಲ್ಲಿ ನಿಲ್ಸಿದ್ವಲ್ಲ, ನಿಮ್ಮ ಹತ್ರ ವಾದ ವಿವಾದ
ಬರ್ಲಿ ಸುಮ್ಮನೆ.
ಹಾಂ ಹೇಳಿ ಸರ್.
ಗಾಡಿ
ಇಂಥ
ಮಾಡ್ಬಿಟ್ಟು ಅವ್ರು ಹೋದ
ಎಲ್ಲೋಯ್ತು?
ಸಿಕ್ಪಟ್ಟ ದಿನಕ್ಕೆ ಕೆಲಸ ಮಾಡ್ದಂಗೆ
ಆಯ್ತು, ನೀವು ಬಿಟ್ಟಿದ್ ಗಾಡಿ ಎಲ್ಲೋಯ್ತು? ಇದ್ದಿದ್ ಗಾಡಿ ಎಲ್ಲೋಯ್ತು?
ಸರ್. ನಾವು ನಿಮ್ಮ ಹತ್ರ ವಾದ ವಿವಾದ ಮಾಡ್ಬೇಕಾದ್ರೆ ಅವ್ರು ಹೋದಿದ್ದಾನೆ,
ಹಾಂ,
ಹಾಕಿಲ್ಲ.
ಅವ್ನು ಇಲ್ಲೇ ನಿಂತಿದ್ನಲ್ಲ,
ಕೇಳಿಸ್ತಾ ಇಲ್ಲ.
ಹೆಂಗ್ ಹೋದ? ನಿಮ್ಮ ತಪ್ಪಿಸ್ಕೊಂಡು
ಅವ್ನು ಇಲ್ಲೇ ನಿಂತಿದ್ನಲ್ಲ.
ಟಾರ್ಗೆಟ್ ಯಾರು ಮಾಡ್ತಾ ಇಲ್ಲ ಸರ್, ನಿಮ್ಮ ಡಿಪಾರ್ಟ್ಮೆಂಟ್ ಅವರು ಆ ರೀತಿ ನಡ್ಸ್ಕೊಂಡಿದ್ದಾರೆ ಸರ್ ಇಲ್ಲಿ.
ಅವ್ನು ತಪ್ಪಿಸ್ಕೊಂಡು ಹೆಂಗ್ ಹೋದ? ಯಾಕೆ ನೀವು ಅವ್ನ ಗಾಡಿ ಹಿಡಿಲಿಲ್ಲ? ಒಬ್ರಿಗೊಂದು ಯಾಕೆ ನ್ಯಾಯ ಮಾಡ್ತೀರಿ?
ಹಾ, ಇಲ್ಲಿ ಪಾಪ ಒಂದು ಗಾಡಿ ಹಿಡಿದ್ಬಿಟ್ಟು ಏನೋ ಕೋರ್ಟಲ್ಲಿ ಕಟ್ಟಕ್ಕೆ ಆಪ್ಷನ್ ಇಲ್ಲ.
ನೀವು ಡಿಪಾರ್ಟ್ಮೆಂಟ್ ಅಲ್ಲಿ ಹೆಂಗಿದೆ ಸಮಾನತೆ ಕಾಪಾಡೋದು? ಒಬ್ರಿಗೆ ಬೇಕಾದ್ರೆ ಹಿಡ್ಕೊಳ್ಳೋದು, ದುಡ್ಡು ಕೊಟ್ಟಿಲ್ಲ ಜೈಲಿಗೆ ಕಳ್ಸೋದು, ಬಿಟ್ಟು ಕಾಸು ಕೊಟ್ಟರೆ ಬಿಟ್ಟು ಕಳ್ಸೋದು, ಇದೇ ನೀವು ಕಾಪಾಡ್ತಾ ಇರೋದು.
ಹಾ,
ನಿಮಗೆ ಫ್ರೀ ಬಿಟ್ಬಿಟ್ರೆ ನಾವೆಲ್ಲರೂ ಒಳ್ಳೆಯವ್ರು ಪೊಲೀಸರು.
ಫ್ರೀ ಬೇಡ ಸರ್, ಕೋರ್ಟಲ್ಲಿ ಕೊಡ್ತೀವಿ ಬಿಡಿ.
ನಾವು ಫ್ರೀ ಬಿಡಿ ಅಂತ ಕೇಳಲೇ ಇಲ್ಲ ಸರ್, ಕೇಳಲೇ ಇಲ್ಲ.
ಅಲ್ಲ ನಿಮ್ದೇನ್
ಹಾ
ಅದು ಆ ಥರ ಮಾಡಿದ್ರೆ ಒಳ್ಳೇರ್ರಿ ನಿಮಗೆ ಪೊಲೀಸರು, ಆ ಥರ ಮಾಡಿದ್ರೆ ಒಳ್ಳೇದು.
ಈಗ ಕೋರ್ಟಲ್ಲಿ ಕಟ್ಟಕ್ಕೆ ಲೆಟರ್ ಬೇಕು ಸರ್ ನಮಗೆ.
ಕೇಸ್ ಹಾಕ್ಬಾರ್ದು, ಮಾತಾಡ್ಬಾರ್ದು, ಫ್ರೀ ಕಳಿಸ್ಬೇಕು.
ನೀವು ಇಲ್ಲೇ ಕಳಿಸ್ತೀನಿ ಲೆಟರ್ ಕೊಡ್ತೀನಿ ಅಂದ್ರಲ್ಲ
ಹಾಕಿ, ಎಲ್ಲಾರ್ಗು ಹಾಕಿ ಸರ್, ಯಾಕೆ ಸುಮ್ಮನೆ ನಿಂತಿದ್ದೀರಾ?
ಸರ್, ತಮ್ಮ ಹೆಸರು ಸುಮ್ಮನೆ ಇರಿ ಸರ್ ಸ್ವಲ್ಪ.
ಹಾ ಆಯ್ತು, ಓಕೆ ಸರಿ.
ಅಯ್ಯೋ, ನವೀನ್ ಅಂತನಾ ಸರ್ ತಮ್ಮ ಹುದ್ದೆ ಸರ್? ಸರ್ಕಲ್ ಇದೆ ಸ್ಟೇಷನ್
ಇದು
ಹಾಂ, ಕುದೂರು ಸ್ಟೇಷನ್ನ ಸರ್ಕಲ್ ಇನ್ಸ್ಪೆಕ್ಟರ್ ನವೀನ್ ಅವ್ರು ಮಾತಾಡ್ತಿದ್ದಾರೆ. ಲೈವಲ್ಲಿ ಇದ್ದೀನಿ ಸರ್ ನಾನು. ಅವ್ರು ಹೇಳ್ತಿದ್ದಾರೆ ಗಾಡಿ ನಂಬರ್ ಕೊಡಿ, ನಾನು ನೋಟಿಸ್ ಇಶ್ಯೂ ಮಾಡಿಸ್ತೀನಿ ಅವ್ರ ಅಡ್ರೆಸ್ಗೆ, ಆಮೇಲೆ ಕೋರ್ಟಲ್ಲಿ ಕಟ್ಸಿ ಅಂತ ಏನೋ ಹೇಳ್ತಿದ್ದಾರೆ. ಬಿಡಿ ಬಿಡಿ ಅಂತ ಹೇಳ್ತಿದ್ದಾರೆ. ನಾನು ಅವ್ರ ಒಪ್ಪಿಗೆ ಮಾತಿಗೆ ಅವ್ರ ಮಾತಿಗೆ ನಾನು ಒಪ್ಪಿ ಈಗ ಗಾಡಿ ಏನೋ ಬಿಡಿಸ್ತಾ ಇದ್ದೀವಿ ಸರ್. ತೊಂದರೆ ಕೊಡೋಕೆ ನಮಸ್ಕಾರ sir, thank you. Okay sir, ಸ್ವಲ್ಪ ಆದಷ್ಟು ಸ್ವಲ್ಪ ತೊಂದರೆ ಕೊಡಬೇಡಿ ಅಂತ ಹೇಳಿ ಸರ್. ಮಾಡಿ ಮಾಡಿ ಸರ್, ನಿಮ್ಮ ಕರ್ತವ್ಯಕ್ಕೆ ನಾವೇ ಆಗಲಿ ಸಾರ್ವಜನಿಕರಿಗೆ ಆಗಲಿ ಅಡ್ಡಿಪಡಿಸಲ್ಲ. ನಿಮ್ಮ ಹಾಂ ಗೌರವ ಇದೆ ಸರ್, ತುಂಬಾ ಗೌರವ ಇದೆ ಸರ್. ನಾವು ಅದನ್ನೇ ಕೇಳ್ತಾ ಇದೀವಿ ಸರ್, ನಾವು ಅದನ್ನೇ ಕೇಳ್ತಾ ಇದೀವಿ. ಬೇರೆ ನಾವೇನು ಬೇರೆ ತರ ಏನು ಮಾತಾಡ್ತಾ ಇಲ್ಲ ಇಲ್ಲಿ. ಆಯ್ತು, ಅದೊಂದು ಮಾಡ್ಕೊಡಿ ಸರ್.
ಹೇಳಿ ಸರ್, ನಮಸ್ತೆ.
ಈಗ ನವೀನ್ ಅಂತ ಸರ್ಕಲ್ ಇನ್ಸ್ಪೆಕ್ಟ್ರು ಕುದೂರು ಸ್ಟೇಷನ್ ಇಂದ ಮಾತಾಡಿದ್ದಾರೆ. ಗಾಡಿ ನಂಬರ್ ಕಳಿಸಿ, ಆ ಗಾಡಿ ನಂಬರಿಂದ ನಾವು ಅವ್ರ ಅಡ್ರೆಸ್ಗೆ ನೋಟಿಸ್ ಇಶ್ಯೂ ಮಾಡ್ತೀವಿ, ಅಲ್ಲಿ ಬೇಕಾದ್ರೆ ಕೋರ್ಟಲ್ಲಿ ಕಟ್ಕೊಳ್ಳಿ ಅಂತ ಹೇಳ್ತಿದ್ದಾರೆ. ಇಷ್ಟು ಹೇಳ್ತಾ ನಾವು ಬರೀ ದುಡ್ಡಿಲ್ದಲ್ಲೂ ಇರ್ತಾರೆ, ಇಲ್ದವರು ಇರ್ತಾರೆ, ಈ ತರ ಮಾಡಕ್ ಹೋಗ್ಬಾರ್ದು. ಗಾಡಿ ನಿಲ್ಸ್ಕೊಳ್ಳೋದು, ನಾನು ಆ ಕೇಸ್ ಹಾಕ್ತೀನಿ, ಈ ಕೇಸ್ ಹಾಕ್ತೀನಿ, ಆಮೇಲೆ ಜೈಲಿಗೆ ಕಳಿಸ್ತೀನಿ, ಗಾಡಿ ಸೀಸ್ ಮಾಡ್ತೀನಿ. ಗಾಡಿಗೆ ಯಾರು ಬಂಡವಾಳ ಹಾಕಿರಲ್ಲ, ಏನು ಅವ್ರೇನು ಉಗ್ರಗಾಮಿಗಳು,
ಇನ್ಸ್ಪೆಕ್ಟರ್ ಫೋನಲ್ಲಿ ಎದುರಿಸ್ಬಿಟ್ಟು ಜೈಲಿಗೆ ಕಳಿಸ್ತೀನಿ, ಬೇರೆ ಕೇಸ್ ಹಾಕ್ತೀನಿ, ಗಾಡಿ ಸೀಜ್ ಮಾಡ್ತೀನಿ ಅಂತ.
ಚೆಕ್ ಮಾಡ್ರ
ಇದೇ ಇನ್ಸ್ಪೆಕ್ಟರ್ ಏನು ಹೆಸರು ಹೇಳಿದ್ರಿ ನೀವು?
ನವೀನ್.
ನವೀನ್.
ನವೀನ್ ಅಂತ ಇನ್ಸ್ಪೆಕ್ಟರ್ ಕೂಡ ಈಗ ನನಗೆ 10 ನಿಮಿಷ ಮುಂಚೆ ಫೋನ್ ಮಾಡ್ಬಿಟ್ಟು ನೀನ್ ದಂಡ ಕಟ್ತಾವ್ರೆ, ನಿನ್ಗೆ ಬೇರೆ ಬೇರೆ ಕೇಸ್ ಹಾಕ್ಬಿಟ್ಟು ನಿನ್ ಗಾಡಿ ಮೇಲೆ ಜೈಲಿಗೆ ಕಳಿಸ್ತೀನಿ, ಗಾಡಿ ಬಂದು ಸೀಜ್ ಮಾಡ್ತೀನಿ, ಬೋಳಿ ಮಗನೇ ಅಲ್ಲಿ ಇಲ್ಲಿ ಅಲ್ಲೇ ಇರೋ ಬರ್ತೀನಿ ಅಂತ ನನಗೆ ಈ ಥರ ಏಕ್ ಪಕ್ಷ ಇದು ಮಾಡ್ಬಿಟ್ಟು ಥ್ರೆಟ್ ಮಾಡಿದ್ದಾರೆ.
ನೋಡಿ
ಈಗ ಅವ್ರು ಬೇರೆ ಕೇಸ್ ಮಾಡಿ ನನ್ನ ಗಾಡಿ ಇವಾಗ ಇದು ಮಾಡಿರೋದ್ರಿಂದ ನನ್ನ ಗಾಡಿ ಮೇಲೆ ಬೇರೆ ಬೇರೆ ಕೇಸ್ಗಳು ಹಾಕಿ ನನ್ನ ಥ್ರೆಟ್ ಮಾಡೋ ಸಾಧ್ಯತೆ ಕೂಡ ಇರ್ತದೆ.
ನೋಡಿ ಇದು ಅಲ್ಲಲ್ಲ, ಅವ್ರು ನಾವಿದ್ದೀವಿ ಸರ್, ನಂಬರ್ ಕೊಟ್ಟಿದ್ದೀನಿ, ವಿಸಿಟಿಂಗ್ ಕಾರ್ಡ್ ಕೊಟ್ಟಿದ್ದೀನಿ, ನಮಗೆ ಫೋನ್ ಮಾಡಿ.
ಅದಕ್ಕೆ ಅದು ಫೋನ್ ಮಾಡಿ.
ಇಷ್ಟಿದೆ. ಬಿಫೋರ್ ಇಲ್ಲಿ ನವೀನ್ ಅಂತ ಸರ್ಕಲ್ ಇನ್ಸ್ಪೆಕ್ಟರ್ ನನ್ನ ಹತ್ರ ಮಾತಾಡೋದಕ್ಕಿಂತ ಮುಂಚೆ ಇವ್ರ ಹತ್ರ ಮಾತಾಡಿದ್ರಿ, ಈಗ ತೊಗೊಂಡ್ರಲ್ಲ ಮಾತಾಡಿ, ಇವ್ರ ಹತ್ರ ಮಾತಾಡಿ ಸ್ವಲ್ಪ ಅವ್ರ ಬಗ್ಗೆ ಕೆಟ್ಟದಾಗಿ ಮಾತಾಡಿದ, ಆ ಕೇಸ್ ಹಾಕಿ ಏನೋ ಒಂದು ಆಗಿದೆ, ಮಾತಾಡ್ರಲ್ಲ, ವಿಚಾರ ತಿಳಿದಿದೆ. ಯಾರಿಗೇ ಆಗ್ಲಿ ಸಾರ್ವಜನಿಕ ತೊಂದರೆ ಕೊಡುವಂತ ಕೆಲಸ ಮಾಡಬಾರ್ದು.
ನಿಮ್ಮ ಅಡ್ರೆಸ್ ಕೊಡಿ, ಅಡ್ರೆಸ್ ಕೊಡಪ್ಪ.
ಏನಿದೆ ಕಾನೂನು ಪ್ರಕಾರ, ಕಾನೂನು ಸರ್. ಗಾಡಿ ನಂಬರ್ ತೊಗೊಳ್ಳಿ ಸರ್, ಇಡೀ ಬೀದಲ್ಲೇ ಬರ್ತದೆ.
ಗಾಡಿ ನಂಬರ್ ಬರುತ್ತಲ್ಲ ಸರ್? ಹಾ, ಇದೇ ತೆಗಿತೀರಾ ಅಂತೆ. ಗಾಡಿ ನಂಬರ್ ತಗ ಅಡ್ರೆಸ್ ಬರಲ್ವಾ ನಿಮ್ಗೆ?
ಅಡ್ರೆಸ್ ಬೇರೆ ಕೊಡ್ಬೇಕಾ ಸರ್?
ಫೋನ್ ನಂಬರ್ ಪೂರ್ತಿ ಅಡ್ರೆಸ್
ಹಾ, ಎಲ್ಲ ಗಾಡಿ ನಂಬರ್ ತೆಗೀರಿ, ಬರುತ್ತೆ ಅಡ್ರೆಸ್ಸು.
ಎಲ್ಲ ಇರ್ತದೆ, ಫೋನ್ ನಂಬರು ಎಲ್ಲ ಡೀಟೇಲ್ಸ್ ಕೊಡ್ತಾರೆ.
ಅಷ್ಟೇ, ಅಷ್ಟು ಪ್ರಾವಿಷನ್ ಇಲ್ವಾ ನಿಮ್ಗೆ?
ಇರೋದಿಲ್ಲ, ಪೂರ್ತಿ ಇರೋದಿಲ್ಲ ಅಡ್ರೆಸ್,
ಅಷ್ಟು ಸ್ವಲ್ಪ ತಾಳ್ಮೆಯಿಂದ
ಆಯ್ತು, ಆಯ್ತು, ಬೇಡ, ಸಿಗುತ್ತೆ, ತೆಗೀರಿ.
ಹೋಲ್ಸೇಲ್ ಅಡ್ರೆಸ್ ಇರೋದಿಲ್ಲ.
ಕೆಲಸ ಮಾಡೋದು ಕಲ್ತ್ಕೊಳ್ಳಿ ಸರ್.
ಸುಮ್ಮನೆ ನೀನು
ಇಷ್ಟು ಹೇಳ್ತಾ ಸಾರ್ವಜನಿಕರಿಗೆ ತೊಂದರೆ ಆಗಬಾರ್ದು.
ನಂಬರ್ ಸಹಿತ ತಾಳ್ಮೆ ಕೆಲಸ ಮಾಡಕ್ ಕಲ್ತ್ಕೊಳ್ಳಿ, ಎಲ್ಲ ತೊಗೊಳ್ಳಿ. ನಂಬರ್ ಕಲ್ತ್ಕೊಳ್ಳಿ, ನಂಬರ್ ಕಲ್ತ್ಕೊಳ್ಳಿ
ನಾವು ನೋಡಿದೀವಿ ಸರ್, ನಾವು ನೋಡಿದೀವಿ, ಸಾಕಷ್ಟು ಜನ ನೋಡಿದೀವಿ.
ನೋಡಿ.
ಅಲ್ಲೆಲ್ಲೋ ಅವ್ಯಾವ ನಾಲಾಯಕ್ಗಳು ಹೋಗ್ಬಿಟ್ಟು ಅಲ್ಲಿ ಯಾವ್ದೋ ಒಂದು ಹಳ್ಳಿಲಿ ರೈತರು ಒಂದು ಹೊಲ ಗದ್ದೆಲಿ ಹೋಗ್ತಾ ಇರ್ತಾರೆ, ಸೌದೆ ಸೊಪ್ಪು ತಗೊಂಡು ಹೋಗ್ತಾ ಇರ್ತಾರೆ, ಹೆಲ್ಮೆಟ್ ಇಲ್ಲ ಅಂತ ಅಂದ್ಬಿಟ್ಟು ಹಿಡ್ದಿಡ್ದು ಲಾಕ್ ಮಾಡ್ತಾ ಇದ್ರು. ಹೋದ ಆಚೆ ವಾರದಲ್ಲಿ ಹೋಗಿ ನಾನು ಸ್ಟಾಪ್ ಮಾಡಿಸ್ಬಿಟ್ಟು ಬಂದಿದ್ದೀವಿ. ಇವ್ರಿಗೆ ತಾಳ್ಮೆ ಬೇರೆ ಐತಂತೆ, ಹೆಂಗ್ ಬೇಕು ಅವ್ಯಾಚ ಶಬ್ದ ಕೆಟ್ಟ ಕೆಟ್ಟದಾಗಿ ಬೈದ್ ಬಿಡೋದು, ಜನಸಾಮಾನ್ಯ ನಿಲ್ಸೋದು, ಆ ಕೇಸ್ ಆಗ್ತೀನಿ ಈಗ ಇವ್ರಿಗೆನ ಸೆಕ್ಷನ್ ಗೊತ್ತಿರೋದು, ಜನಸಾಮಾನ್ಯರಿಗೆ ಗೊತ್ತಿರೋ ಅದು ಯಾರಿಗೂ ಗೊತ್ತೇ ಇಲ್ಲ, ಇದ್ರ ಬಗ್ಗೆ ಮಾಹಿತಿನೇ ಇಲ್ದ ಇರೋರ್ ತರ ಇವ್ರು ನಡ್ಕೋತಾರೆ. ಇವ್ರ ತರ ಬಿಟ್ಬಿಡೋಕ ಅವನ್ನೆಲ್ಲ. ನಾವೇನಾರು ಒಂಚೂರು ಮಾತಾಡ್ಬಿಟ್ರೆ KRS ಪಕ್ಷದವ್ರು ದೊಡ್ಡದಾಗಿ ತೋರಿಸ್ತಾರೆ, ಹಂಗೆ ಹಿಂಗೆ ಅಂತ ಅಂತಾರೆ. ಇಷ್ಟಾಗಿದೆ.
ಸಿಗ್ನಲ್ ನಂಬರ್
ತೊಗೊಳ್ತೀವಿ ಸರ್, ತೊಗೊಳ್ತೀವಿ. ನಂಬರೆಲ್ಲ ಹಾಕಿ ಕೊಡಿ, ನಾನು ಹೇಳ್ತೀನಿ.
ಅದ್ರಲ್ಲಿ ಹೇಳಿದ್ರೆ ಜೈಲಿಗೆ
ಇಷ್ಟು ಹೇಳ್ತಾ ಏನೋ ತಾಳ್ಮೆಯಿಂದ ಮಾಡ್ತೀನಿ ಅಂತಂದು ಇಷ್ಟೆಲ್ಲ ಮಾತಾಡಿ ಈಗೇನೋ ತಾಳ್ಮೆಯಿಂದ ಮಾತಾಡ್ತಾರಂತೆ.
ಜೈಲಿಗೆ ಮಾಡ್ತಾರಪ್ಪ.
ನಿಮ್ಮ ಸಾಹೇಬ್ರು ಬೇರೆ ಬೇರೆ ಹೇಳಿದ್ದಾರೆ, ನಾನು ಆರ್ಟಿನಲ್ಲಿ ಹಾಕ್ಬೇಕಲ್ಲ ಈಗ, ನಾನು ಯಾರು ತೋರ್ಸ್ಬೇಕಲ್ಲ ಅವ್ರಿಗೆ, ಅವರು ಹಾಕ್ಲಿ, ಅದು ಎಷ್ಟು ಕೇಸ್ ಹಾಕ್ತಾರೆ ನೋಡ್ತೀನಿ ನನ್ನ ಮೇಲೆ.
ಏನೇ ಆಗಲಿ ಕಾನೂನು ಪ್ರಕಾರನೇ ನಡೀಲಿ. ತಪ್ಪು ಅವ್ರು ಒಪ್ಕೊಂಡಿದ್ದಾರೆ, ನಾವು ಸೀಟ್ ಬೆಲ್ಟ್ ಹಾಕಿಲ್ಲ ಸರ್, ತಪ್ಪಾಗಿದೆ ಅಂತ ಒಪ್ಕೊಂಡಿದ್ದಾರೆ. ಏನು ಅದಕ್ಕೆ ಆಕ್ಷೇಪಣೆ ಏನು ಇಲ್ವಾ ಹಂಗಾರೆ? ನಾವು ಕೇಸ್ ಹಾಕ್ತೀನಿ, ಅಲ್ಲಿ ಮಾಡ್ತೀನಿ, ಗಾಡಿ ಸೀಸ್ ಮಾಡ್ತೀನಿ, ಬರೀ ಇದೇನಾ
ಇರೋದು 500 ರೂಪಾಯಿ ಫೈನ್ ಕಟ್ಟಕ್ಕೆ ಹಿಂಗೆ ಆಡ್ತೀರ ನೀವು?
ಅಲ್ಲ ಅಷ್ಟು
ಹಿಂಗೆ
ಸರ್?
ಮಾತಾಡ್ಬಾರ್ದಾಗಿತ್ತು.
ಅಲ್ಲ ಸರ್, ದಿನ ಬೆಳಗ್ಗೆ ಅಷ್ಟ.
20 ಲಕ್ಷ ಕೊಟ್ಟು 15-20 ಲಕ್ಷ ಕೊಟ್ಟು ಗಾಡಿ ತಗೊಂಡಿದ್ದಾರೆ, 500 ರೂಪಾಯಿ
ಹಾ
ನಾನು ಕಟ್ಟಲ್ಲ ಅಂತ ಹೇಳ್ದೆ ಹೇಳಿ ಹೋಗ್ಲಿ,
ಕಟ್ಟ ಫೈನ್ ಇಲ್ವಾ ಸರ್?
ಹಾ, ಅಲ್ಲ, ಹಾ.
ಲೀಗಲ್ಲಿ ನೀವು ಅಟ್ಲೀಸ್ಟ್ ಅದನ್ನ ಮಾತಾಡೋ ರೀತಿಲಿ ಇರ್ತದೆ.
ನಾನು ಕಟ್ಟಲ್ಲ ಅಂತ ಹೇಳ್ದ್ನ ಹೋಗ್ಲಿ, ಯಾಕೆ ಹಾಕಿದೆ ಅಂತ ಕೇಳಿದ್ನ ಹೇಳಿ ಹೋಗ್ಲಿ.
ಮತ್ತೆ
ನೋಡಿ ಹೆಂಗಿದೆ.
ಕಟ್ಲಾರ್ದಿಗೆ ಅದಕ್ಕೆ ಮಾಡೋದು ಇಷ್ಟೊಂದು
ಇಷ್ಟ ಹೇಳ್ತಾ ನಮ್ಮ ಮಾತು ಮುಗಿಸ್ತಾ ಇದೀನಿ. ನಮಸ್ಕಾರ ಸ್ನೇಹಿತರೆ, ಒಳ್ಳೇದಾಗ್ಲಿ, ಸಮಾಜ ಉತ್ತಮವಾಗಿರ್ಲಿ, ಸ್ವಲ್ಪ ಈ ದಬ್ಬಾಳಿಕೆ ದೌರ್ಜನ್ಯಗಳು ಸ್ವಲ್ಪ ಕಮ್ಮಿ ಆಗ್ಲಿ ಅಂತ ಹೇಳಿ ನನ್ನ ಮಾತು ಮುಗಿಸ್ತಾ ನಮಸ್ಕಾರ.
ಏನು ಯಾಕೆ ಹಿಂಗೆ ಆಯ್ತು ಅಂದ್ರೆ ಜಗತ್ತು ಹಿಂಗಿದ್ಕೆ ಹಂಗಾಗೋದು. ಕಣ್ಣಿದ್ದು ಕಂಡಿದ್ದು ನೋಡೋದು ಮಾತಾಡೋದು ಸತ್ಯ, ಕಾಣದೆಲ್ಲ ಮಾತಾಡೋ ಮನೆ ಹಾಳು ಮಾಡ್ಬೇಡಿ ನೀವು.
ಅಯ್ಯೋ, ಯಾರು ಮಾಡಲ್ಲ ಬನ್ನಿ, ಯಾರು ಮಾಡಲ್ಲ. ನೀವು ನಡ್ಕೊಳೋ ರೀತಿಗಳು ಹಂಗಿರ್ತದೆ.
ಏ ಸುಮ್ಮನೆ ಏನು ನಡ್ಕೊಂಡ್ಬಿಡ್ತಾರ ಸ್ವಾಮಿ, ಏನು ನಡ್ಕೊಂಡ್ರಿ?
ಹಾ,
ಕೆಲಸ ದುಡ್ಡು ಮಾಡತ್ತಪ್ಪ.
ಏಂತು ಸರ್ ನೀವು ಅರ್ಧ ಗಂಟೆ 1 ಅವರಿಂದ ಏಂತು ಸರ್ ನಿಲ್ಸ್ಕೊಂಡಿದ್ದೀರಾ ನೀವು?
ಯಾಕೆ ನಿಂತ್ಕೊಂಡಿದ್ದಾರೆ?
1 ಅವರ್ ಆಯ್ತು ಸರ್, ಇಲ್ಲಿಂದ
ಏಂತು ನಿಲ್ಸ್ಕೊಂಡಿದ್ದೀರಾ?
ಯಾಕೆ ನಿಂತ್ಕೊಂಡಿದ್ದಾರೆ? ಯಾಕೆ ನಿಂತು ಕೇಳಿ ಕೇಳಿ ಇದು ಮಾತಾಡಿದ್ರಲ್ಲ ಅದಕ್ಕೇನೆ, ನೀವು
1 ಅವರ್ ಆಯ್ತು ನಮ್ಗೆ.
ಹಾ, ಇಲ್ಲ,
ಮಾತಾಡಿದ್ರಲ್ಲ ಇದಕ್ಕೇನೆ
ಬನ್ನಿ KRS
ತಪ್ಪಿದ್ರೆ ತಪ್ಪು ಸರ್.
ಮಾತಾಡಿದ್ರಲ್ಲ.
ಅವ್ರ ಕೋರ್ಟಲ್ಲಿ ಕಟ್ತೀನಿ ಅಂತ ಹೇಳ್ತಿದಾರಲ್ವಾ?
ನಾವು ತಪ್ಪು ಮಾಡಿದೀವ?
ಹಾ, ಆಯ್ತು ಸರ್, ಅವ್ರ ಕೋರ್ಟಲ್ಲಿ ಕಟ್ತೀನಿ ಅಂತ ಹೇಳ್ತೀರ, ನೀವೇನ್
ನಾವು ತಪ್ಪು ಮಾಡಿದೀವ ಹೇಳಿ? ಹೇಳಿದ್ರಲ್ಲ, ಮನೆ ಕಳ್ಸ್ಕೊಡ್ತೀವಿ ಅಂತ ಹೇಳಿದ್ರೆ ಇನ್ಸ್ಪೆಕ್ಟರ್ ಮಾತಾಡಿ ಇದೆಲ್ಲ ಚರ್ಚೆ ಯಾಕೆ ಮಾಡ್ಬೇಕಾಯ್ತು ಅವರು?
ಇದೇ ಮಾತ ಮೊದ್ಲೇ ಮಾತಾಡಿವ್ರಿ? ಏನ್ ಚಾರ್ಜ್ ಹಂಗಾರೇನು?
ನೀವ್ ಹೇಳ್ಬೇಕಿತ್ತು ಮೊದ್ಲೇ,
ನಾವ್
ಮಾಡ್ತಿದ್ದೆ ಅದನ್ನು.
ಸುಳ್ಳು
ಹಂಗಾರೇನು ಕೇಳ್ಬಾರ್ದು.
ನಮ್ಮಲ್ಲಿ ಇಲ್ವೇ ಆಪ್ಷನ್ಸ್ ಇಲ್ಲ ಅಂದ್ರೆ ಇವಾಗ ಹೇಳ್ತಿದ್ದೀರಿ.
ಸುಳ್ಳು ಸುಳ್ಳುಗಳು ಸುಳ್ಳು ಸುಳ್ಳು ಸುಳ್ಳುಗಳನ್ನ
ಹಾ, ಮನೆ ಕಳಿಸ್ತೀನಿ
ಸರ್, ನೀವು ಸುಳ್ಳು
ಸುಳ್ಳುಗಳನ್ನ ಏನ್ ಬೇಕಾದ್ರೆ
ಅಂತ ನಾವೆಲ್ಲ ಹೇಳಿದ್ದೆ ನಿಮ್ಗೆ ಆ
ಮಾಡಿದ್ದು, ನೀವು
ಮಾತಾಡ್ಬೋದು.
ಕೆಲಸ.
ಚೆನ್ನಾಗಿ ಮಾಡಿಲ್ಲ, ನೀವು ಮೊದ್ಲೇ ಹೇಳ್ಬೇಕಿತ್ತು.
500 ರೂಪಾಯಿ ಕಟ್ಬೇಕಾಯ್ತು ಅಂತ ಸುಳ್ಳು ಜೀವನ
500 ರೂಪಾಯಿ ಕಟ್ಬೇಕಾದ್ರೆ ದುಡ್ಡು
ಸರ್.
ಅಲ್ಲ, ಅದು ಸುಳ್ಳು ಜೀವನ ಅಲ್ಲ, ಕರ್ತವ್ಯ ಜೀವನ ಅಂದು,
ಕೊಟ್ಟಿಲ್ಲ ಅಲ್ಲ, ಈಗ ದುಡ್ಡು ಕೊಟ್ಟಿಲ್ಲ ಅಂದ್ರೆ
ಏ
ಕರ್ತವ್ಯ ಜೀವನ ಅಂದು, ಅದು ಸುಳ್ಳು ಜೀವನ
ಈಗ 500 ರೂಪಾಯಿ ಕೊಟ್ಟಿಲ್ಲ ಅಂದ್ರೆ
ಪಾಪ ಅವ್ರು ಸುಳ್ಳು ಹೇಳ್ತಾರೆ, ಅವ್ರು ಸುಳ್ಳು ಹೇಳ್ತಾರೆ, ನೀವೇನು ಹೇಳೋದೇ ಇಲ್ಲ ಬಿಡಿ.
ಅಲ್ಲ, ಅದು ಸುಳ್ಳೆ ಜೀವನ ಅಲ್ಲ, ಕರ್ತವ್ಯ ಜೀವನ ಅಂದು,
ನೋಡಿ ಹೆಂಗಿದೆ ನೋಡಿ.
ಕರೆಕ್ಟೇ. ಹೋಗ್ಲೇ ಹೇಳ್ಬೋದಾಯ್ತಲ್ಲ, ಸರಿ ಆಯ್ತು ಸರ್ ಮನೆ ಕಳಿಸ್ತೀನಿ ಹೋಗಿ ಸರ್ ಗಾಡಿ ನಂಬರ್ ತಗೊಂಡು
ನಿಮ್ದು ಸುಳ್ಳು ಜೀವನ ಅಂದು. ನೀವು ಕೊಡ್ತಾರೆ, ನೀವು ಮಾತಾಡ್ತಿದ್ರಲ್ಲ,
ಹೋಗ್ ನೋಡ್ರಿ,
ಮಾಡ್ಬೋದಾಗಿತ್ತಲ್ಲ.
ಮತ್ತೆ
ಒಂದಕ್ಕೊಂದು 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 ಪೋಣಿಸ್ ಪೋಣಿಸಿ
ನೋಡ್ತಾರೆ.
ನಾವಲ್ಲ, ನೀವು ಮಾಡ್ತಾರೆ ಕೆಲಸ ಅದು, ನಾನೇನ್
ನಾವೇನಾದ ಹೋಲಿ ಒಳ್ಳೇದಾಗ್ಬೇಕಷ್ಟೇ ಜನಕ್ಕೆ.
ಪೋಣಿಸಿ ಸುಳ್ಳು ಪೋಣಿಸಿ
ಅವ್ರ
ಮಾಡ್ಕೊಂಡಿಲ್ಲ ಅದನ್ನೇ.
ಪೋಣಿಸಿ
ಮನೆಗೆ ಹೋಗಕ್ಕಿಲ್ಲ ಮತ್ತೆ.
ಹಾ,
ಹೇಳ್ತಿರಲ್ಲ.
ಅಲ್ಲ, ಜನಕ್ಕೆ ಒಳ್ಳೇದಾಗ ಬಿಡಿ ಸರ್.
ಐಆರ್ ದುಡ್ಡು ಕೊಟ್ಟಿಲ್ಲ, ಅವ್ರ ಪರಿಸ್ಥಿತಿ ಇದೆ, ಅದೇ ಹೇಳ್ಬೋದಾಯ್ತು ನೀವು.
ಓಲೆ ಆತ ಸುಮ್ನೆ ಆತ ಓಲೆ, ರೈತರುಗಳು ಆತ ಓಲೆ
ಸರ್ ಆಯ್ತು ನಮ್ಮ ಇಲ್ಲ
ಇರಿ,
ಏನು ಮಾಡಕ್ಕಾಗಲ್ಲ.
ಮನೆ ಎರಡು ಮಾತು ಮುಗ್ದೋಯ್ತಿತ್ತು.
ನಿಮ್ದು ಮೀಡಿಯಾದಲ್ಲಿ ಹಾಕ್ತೀವಿ, ನಿಮ್ದು ರೆಕಾರ್ಡ್ ಮಾಡ್ಕೊಂಡಿದೀವಿ, TV9 ನೋಡಿ.
ನಾನು ಹೇಳಿದ ಸಮಯ ಅದು
ಮಾಡಿಲ್ಲ ನೀವು ಕೆಲಸ.
ಬಿಡಿ ಸರ್, ನೀವೇಂತಿಗೆ ಸುಮ್ನೆ ಏಂತ ಮಾತು ಬೆಳೆಸ್ತೀರಾ?
ನೀವು ದೊಡ್ಡವರು ಹೋಗಿ ಹೋಗಿ ನೀವು ಹೋಗಿ ಸಮಯ ದೊಡ್ಡವರು ದೊಡ್ಡವರು ಹೋಗಿ ನೀವು
ನಮ್ಮಲ್ಲಿ ಆಪ್ಷನ್ಸ್ ಇಲ್ಲ. ಹಾ, ಯಾರು ದೊಡ್ಡವರು?
ಹಾ ನೋಡಿ, ಪ್ರಶ್ನೆ ಮಾಡಿದ್ರು ದೊಡ್ಡವರು ಅಂತಾರೆ,
ನೀವು ದೊಡ್ಡವರು, ಅಧಿಕಾರ ಮಾಡೋದು ನೀವು
ದೊಡ್ಡವರು
ಪ್ರಶ್ನೆ ಮಾಡಿದ್ರು ದೊಡ್ಡವರು ಅಂತಾರೆ.
ದೊಡ್ಡವರು, ನಾವಲ್ಲ.
ಯಾಕೆಂದ್ರೆ ಮಾತಾಡ್ಬೇಕಲ್ಲ,
ನಿಮ್ಗೆ ಸಾರ್ವಜನಿಕರು ಕಾಪಾಡಿ ಅಂತ ಅಧಿಕಾರ ಕೊಟ್ಟರಲ್ಲ, ಅದನ್ನ ಮಿಸ್ಯೂಸ್ ಮಾಡ್ಕೋತಾ ಇದ್ದೀರಿ.
ನೀವು ಅದನ್ನ ಮಾತಾಡ
ಹಾ, ಪ್ರಶ್ನೆ ಮಾಡಿದ್ರು ದೊಡ್ಡವರು.
ಮಾಡಿ ಅದನ್ನ. ನಾನು ಯಾವತ್ತೂ ಯೂಸ್ ಮಾಡಿಲ್ಲ ಅದನ್ನ.
ಒಂದು ಒಂದು ಯಜಮಾನ್ರೆ, ಕಾನೂನನ್ನ
ಇಲ್ಲಿ ನನ್ನ ಗಾಡಿ ಓವರ್ಟೇಕ್ ತಗೊಂಡು ಹೋಗ್ತಾ ಇದೆ, ಆತರ ಮಾಡೋಂಗಿದ್ದೀರ ನಿಮ್ ಬರೀ ಕೈ ತೋರ್ಸಕ್ಕೆ ಸೈಡ್ಗೆ ಹಾಕಿದ್ರೆ ಹುಡುಗ ತಗೊಂಬಂದು.
ಕರೆಕ್ಟ್
ಕಾನೂನು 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 ಮೊದಲು ಮೊದಲು ಕಾನೂನು ಮೊದಲು ಕಾನೂನು ಗೌರವಿಸಿ, ಕಾನೂನು ನಿಮ್ಗೆ ಗೌರವಿಸ್ತದೆ.
ಹಾ, ಹುಡುಗ ಹಾಕ್ದಾಗ ನಾವು ಪೊಲೀಸಾಗೆ ಮಾತಾಡಿ ನಿಮ್ಮ ಹತ್ರ, ಸರ್ ಏನಾಯ್ತು ತಪ್ಪು ಮಾಡಿದ್ರೆ ಬಿಡಿ ಸರ್ ಅಂತ. ಹಾ, ನೀವ್ ಮಾಡಿ,
ಸರ್,
ಏನ್ ಮಾಡ್ತೀರಿ ನೀವು?
ನೀವು ದೊಡ್ಡವರು, ನೀವು ಮಾಡಿ ಅದು, ನೀವು ಮಾಡಿ ಫಸ್ಟ್ ಗೌರವನ ಹೇಳೋದು ನೀವು.
ಸುಮ್ನೆ ಇರಿ ಸರ್, ನೀವು ಬನ್ನಿ. ಕಾನೂನ್ಗೆ ಗೌರವ ಕೊಟ್ಟೆ ಅವ್ರು ಗಾಡಿ ನಿಲ್ಸಿದ್ದಾರೆ. ಅವ್ರನ್ನ ನಡ್ಸ್ಕೊಂಡ ರೀತಿ ನಿಮಗೆ ತಪ್ಪು.
ಅದಲ್ಲ ತಪ್ಪು, ನಾವು ಮಾತಾಡೋ ರೀತಿ ತಪ್ಪು. ನಾವು
ಬಿಡಿ ಬಿಡಿ, ಜನಸಾಮಾನ್ಯರು ಮಾತಾಡ್ಬಿಡ್ತಾರೆ, ನೀವೇನು ಮಾತಾಡಲ್ಲ, ನೀವೇನು ಅನ್ನಲ್ಲ, ನೀವೇನು ಮಾತಾಡಲ್ಲ.
ಮಾತಾಡ್ತಿಲ್ಲ. ಹೌದು,
ನಾವು ನೋಡಿದ್ವಿ, ಸಾಕಷ್ಟು ನೋಡಿದ್ವಿ ಬಿಡಿ, ಸಾಕಷ್ಟು ನೋಡಿದ್ವಿ ಬಿಡಿ ನಾವು.
ದೊಡ್ಡವನಾದ್ರೂ ಕೂಡ ನಿಮ್ಗೆ ರೆಸ್ಪೆಕ್ಟ್ ನೀವು ಉಳಿಸ್ಕೊಂಡಿಲ್ಲ ಅದನ್ನ.
ನಾವು ಗೌರವ ಕೊಟ್ಟಿದ್ದೀವಿ,
ಹಾ,
ನೋಡಿ ಹೆಂಗ್ ಮಾತಾಡ್ತಿದ್ದಾರೆ ನೋಡಿ, ಇನ್ನೂ ಬಿಟ್ಟೇ ಇಲ್ಲ ಅವ್ರದ್ದು.
ನಾವು ಗೌರವ ಕೊಟ್ಟಿದ್ದೀವಿ.
ವರ್ಷಗಳು ಬಿಡಿ ಸರ್, ಸ್ವಲ್ಪ ಬದಲಾಗಿ ಸರ್, ಸಾರ್ವಜನಿಕ ಸ್ಪಂದಿಸಿ ಸರ್.
ಬದಲಾಗಿ ಮಾಡುವ
ಎಲ್ಲಾರು ಸಂಬಳ ತಗೊಳ್ತಾರೆ.
ತುಂಬಾ ಬದಲಾಗಿದ್ದೀರಾ ಮತ್ತೆ.
1 ಅವರಿಂದ ಈ ತರ ಮಾಡ್ಕೊಂಡಿದ್ದಾರೆ ಸರ್.
ನೋಡಿ ಪಾಪ ಅರ್ಜೆಂಟಲ್ಲಿ ಎಲ್ಲೋ
ಎಲ್ಲ ಹೋಗ್ಬೇಕಾದ್ರೆ 1 ಅವರಿಂದ ಈ ತರ ಇದ್ ಮಾಡ್ತಾ ಇದ್ದಾರೆ ಸರ್.
ನಾನು ಯಾವ್ದು ಯೂಸ್ ಮಾಡಿಲ್ಲ ನಿಮ್ಗೆ ಹೊರಡುತ್ತಾ ಇದೆ. ನಾನು ಇವಾಗ ಬಂದು ಇದ್ ಬಂದಿನ ಅಂತ ಒಂದೇ ಒಂದು ಹೋಗೋ ಅಂತಾನು ಯೂಸ್ ಮಾಡಿಲ್ಲ.
ಮಾಡಿ ಸ್ವಾಮಿ, ಅದೊಂದು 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 ನಾವು ನಾವು ಕೊಡ್ತೀವಿ.
ಆಯ್ತು ಸರ್ ಕೊಡಿ ಸರ್ ಅಂತಾನು ಯೂಸ್ ಮಾಡಿದ್ದೀನಿ.
ನಾವು
ನೋಡಿ ಅಷ್ಟು ಗೌರವಯುತವಾಗಿ ನಡ್ಕೊಂಡ್ರು ಅವ್ರನ್ನ ಈ ರೀತಿ ನಡ್ಸ್ಕೊಂಡಿದ್ದಾರೆ.
ಮಾಡಿದ್ರೆ ಅಧಿಕಾರ ಏನಾಗುತ್ತೆ?
ಆ ಭಾಷೆ ನೀವು ಅಲ್ಲಲ್ಲ, ಈ ಭಾಷೆ ಬಳಸಿದ್ರಲ್ಲ, ಆ ಕೆಲಸ ನೀವು ಮಾಡ್ತಿದ್ದೀರಾ ಅಂತ ಅರ್ಥ ಈಗ.
ಹಾ, ನಾನಲ್ಲ, ನೀವ್ ಹೇಳಿದ್ ಕೇಳ್ತಿದ್ದೀನಿ.
ನೀವು ಕಂಡ ಹೌದು, ಆ ಕೆಲಸ ನೀವು ಮಾಡಿದ್ದೀರ ಸತ್ಯ ಹೌದು.
ಹಾ, ನೀವು ದಂಡ ಹಾಕೋರು ಒಂದು ಚೀಟಿ ಇಟ್ಕೊಳಕ್ ನಿಮ್ಗೆ ಗೊತ್ತಿಲ್ಲ.
ಆ ಕೆಲಸ ಸ್ವಾಮಿ, ಆ ಕೆಲಸ
ಆನ್ಲೈನ್ ಎಲ್ಲ ಆನ್ಲೈನ್ ಟೈಮ್ ಆಗಿದೆ ಇವತ್ತು. ಇಲ್ಲಿಂದ ಗೌರ್ಮೆಂಟ್ ಗಂಟೆ ಮೆಸೇಜ್ ಹೋಗ್ತಾ ಇದೆ, ಅಂತ ರಿಸಿಪ್ಟ್ ಇಲ್ಲ, ನಾವು ಏಜೆಂಟ್ ಕಡೆಗೆ ಮಾತಾಡ್ಬೇಕು, ಅವ್ರು ನಮಗೆ ಕೊಟ್ಟಿಲ್ಲ.
ಅದನ್ನ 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 ಅದನ್ನು ಕೇಳಿ ಅದನ್ನ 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 ಅದನ್ನ
ನೀವು ದಂಡ ಹಾಕೊಂಡ್ ತರ್ಬೇಕು, ಏನ್ ನಿಮ್ ಡ್ಯೂಟಿ ಅಂತ ತಿಳ್ಕೋಬೇಕು ನಿಮ್ ಬುಕ್ಕಲ್ಲಿ.
ಸ್ವಾಮಿ, ಅದನ್ನ ಏನು
ಹಾ,
ಬಿಡಿ ಬಿಡಿ ಸರ್, ಆಯ್ತು ಆಯ್ತು, ಬನ್ನಿ ಸರ್. ಬಂಧುಗಳೇ, ನೋಡಿದ್ರಲ್ಲ, ಇಷ್ಟೊತ್ತು ವಿಡಿಯೋ ನೋಡಿದಿರಾ, ಸಾಕು. ಇಷ್ಟು ಹೇಳ್ತಾ ನಮ್ಮ ಮಾತು ಮುಗಿಸ್ತದೆ. ಒಳ್ಳೇದಾಗ್ಲಿ, ಏನೇ ಆಗ್ಲಿ ಸರ್. ಬಿಡಿ ಸರ್, ಏನ್ ಸರ್ ಇಷ್ಟೊಂದು ಚರ್ಚೆ ಮಾಡ್ತೀರಾ? ಸ್ಟಾಪ್ ಮಾಡಿದ್ದಾನೆ, ಸುಮ್ಮನೆ ಇರಿ, ನಿಮ್ ಡ್ಯೂಟಿ ನೀವು ಮಾಡಿ. ಯಾಕೆ ಹೋಗಲ್ಲ ಬಿಡಿ, ಅವ್ರು ಅಲ್ಲೇ ಇರ್ತಾರೆ. ಏನ್ ಹೇಳಿ ಈಗ? ಏನ್ ಅವ್ರಿದ್ರೆ ಏನ್ ತೊಂದರೆ ಆಗುತ್ತಾ ನಿಮ್ಗೆ? ಮತ್ತೆ ಬಿಡಿ. ನಮಸ್ಕಾರ ಬಂಧುಗಳೇ, ಇಷ್ಟು ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. ನೋಡಿರ್ಬೋದು, ಇವೆಲ್ಲ ಸ್ವಲ್ಪ ಖಂಡನೆ ಮಾಡಿ. ಜನಸಾಮಾನ್ಯರೇ ಆಗಲಿ ಯಾರೇ ಆಗಲಿ, ಬರೀ KRS ಪಕ್ಷದವರೇ ಮಾಡಬೇಕು ಅಂತ ಏನಿಲ್ಲ, ಜನಸಾಮಾನ್ಯರು ಇದಕ್ಕೆ ಒಂದು ಪ್ರಶ್ನೆ ಮಾಡುವಂಥ ಹಕ್ಕನ್ನ ಬೆಳೆಸ್ಕೊಳ್ಳಿ ಅಂತ ಹೇಳ್ತಾ ನಾನು ಮಾತು ಮುಗಿಸೋದು. ನಮಸ್ಕಾರ.